ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ತೆರವಾಗಿರೋ ಹುದ್ದೆಗೆ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ನನ್ನನ್ನು ಗೊತ್ತುಪಡಿಸಿ ಅಧಿಕಾರಿಯಾಗಿ ನೇಮಕ ಮಾಡುತ್ತಾರೆ. ಸದರಿಯವರ ಆದೇಶದ ಮೇರೆಗೆ ಈಗಾಗಲೇ ಎಲ್ಲ ಚುನಾಯಿತ ಸದಸ್ಯರಿಗೆ ನೋಟಿಸನ್ನು ಈ ದಿವಸ ಎಲೆಕ್ಷನ್ಗೆ ಸಭೆಗೆ ಕರೆದು ನೋಟಿಸನ್ನು ಈಗಾಗಲೇ ಸರ್ವ್ ಮಾಡಿರ್ತೀರಿ. ಅದರಂತೆ ಎಲ್ಲ ಸದಸ್ಯರು ಇವತ್ತು ದಿವಸ ಬಂದಿದ್ದೀರಾ. ಈ ಸಭೆಯಲ್ಲಿ ಎಲ್ಲ ಸದಸ್ಯರು ಅಂತ ಭಾವಿಸ್ತೇನೆ. ಸೊ ಅದರಂತೆ ಈಗಾಗಲೇ ನಾವು ಚುನಾವಣಾ ಪ್ರಕ್ರಿಯೆಯನ್ನು ಬೆಳಗ್ಗೆ 10:30ರಿಂದ 11:30ವರೆಗೂ ನಾಮಪತ್ರ ಸ್ವೀಕಾರವನ್ನು ಅವಧಿಯನ್ನು ಕೊಟ್ಟಿರ್ತೀವಿ. ಅದರಲ್ಲಿ ಈಗಾಗಲೇ ಒಂದು ಅಪ್ಲಿಕೇಶನ್ ಮಾತ್ರ ಸಲ್ಲಿಸಿರ್ತಾರೆ. ಮತ್ತು 11:30ರಿಂದ 12:30ವರೆಗೂ ನಾಮಪತ್ರ ಪರಿಶೀಲನೆ ನಡೆಸಿರ್ತದೆ. ಆ ಪರಿಶೀಲನೆಯಲ್ಲಿ ಆ ಸಲ್ಲಿಸಿರುವ ನಾಮಪತ್ರವು ಸಿಂಧುವಾಗಿರ್ತದೆ. ಮತ್ತು ವಾಪಸ್ ತಗೊಳ್ಳೋಕೆ 12:30ರಿಂದ 1 ಗಂಟೆವರೆಗೂ ವಾಪಸ್ ತಗೊಳ್ಳೋಕೆ ಅವಧಿಯನ್ನು ನಿಗದಿಪಡಿಸುತ್ತೇವೆ. ಸದರಿ ಅವಧಿಯಲ್ಲಿ ಆ ಸಲ್ಲಿಸಿರುವ ನಾಮಪತ್ರವನ್ನು ಹಿಂತೆಗೆದುಕೊಂಡಿರುವುದಿಲ್ಲ. ಆದ್ದರಿಂದ ಇಲ್ಲಿ ಈಗ ಚುನಾವಣೆ ಅವಶ್ಯಕತೆ ಇರುವುದಿಲ್ಲ. ಸೊ ಅದರಿಂದ ನಾವೀಗ ಮುಂದಿನ ಅವಧಿಯವರೆಗೆ, ಏನೇನು ಅವಧಿ ಇದೆಯೋ ಆ ಅವಧಿಯವರೆಗೆ ಏಕೈಕ ನಾಮಪತ್ರ ಸಲ್ಲಿಸಿರುವಂಥ ಸತೀಶ್ ಸಜ್ಜನ್ ಗಟ್ಟಪ್ಪ ನಾಗನಾನಹಳ್ಳಿ ಅವರು ಮುಂದಿನ ಆದೇಶದವರೆಗೆ ಈ ರಾಜನಹಳ್ಳಿ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಾಗಿ ಅಧಿಕೃತವಾಗಿ ತಮ್ಮ ಎಲ್ಲರ ಸಮ್ಮುಖದಲ್ಲಿ ಘೋಷಣೆ ಮಾಡ್ತಾ ಇದ್ದೀವಿ.
ಈ ದಿನ ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಇದ್ದಂಥ ಅಧ್ಯಕ್ಷರಾಗಿದ್ದಂಥ ಗೌರವಾನ್ವಿತ ಬಾಲರಾಜ್ ಅವರು ರಾಜೀನಾಮೆ ನೀಡಿದರ ಪ್ರಯುಕ್ತ ಆ ರಾಜೀನಾಮೆಗೆ ಅಂಗೀಕಾರ ಆಗಿ ಈ ದಿನ JC madam ಅವರು ಮತ್ತು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಈ ದಿನ ಚುನಾವಣೆಯನ್ನು ಗೊತ್ತುಪಡಿಸಿದರು. ನಮ್ಮ ಗೊತ್ತುಪಡಿಸಿದ ಅಧಿಕಾರಿಗಳು ಆಗಿದ್ದ AD Pishri ಸಾಹೇಬರು ಬಂದು ಇವತ್ತು ಚುನಾವಣೆಯನ್ನು ಮಾಡಿಕೊಟ್ಟಿದ್ದಾರೆ. ಈ ಒಂದು ಅಧ್ಯಕ್ಷ ಚುನಾವಣೆಯಲ್ಲಿ ರಾಜೇಂದ್ರಹಳ್ಳಿಯಲ್ಲಿ ಇದ್ದಂಥ ಎಲ್ಲ ಸದಸ್ಯರು ಬಂದು ಭಾಗವಹಿಸಿ ಆ ನಾಮಿನೇಷನ್ ಅನ್ನ, ನಾಮಪತ್ರವನ್ನ ಶ್ರೀ ಜಿ ಸತೀಶ್ ಅವರು ನಾಮಪತ್ರವನ್ನು ಸಲ್ಲಿಸಿ, ಅವರು ಈಗಾಗಲೇ ನಮ್ಮ ಚುನಾವಣಾಧಿಕಾರಿಗಳು ಘೋಷಿಸಿದಂತೆ ಅವರು ಈ ಒಂದು ದಿನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಗೌರವಯುತವಾಗಿ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅವರನ್ನ ಮೊಟ್ಟ ಮೊದಲ ಬಾರಿಗೆ ನಮ್ಮ ಗ್ರಾಮ ಪಂಚಾಯಿತಿಯ ಅಧಿಕಾರವನ್ನ ಅವರು ಒಂದು ಸ್ಥಾನವನ್ನು ಅಲಂಕರಿಸೋದ್ರ ಮುಖಾಂತರ ಅವರಿಗೆ ಅವರು ತುಂಬ ಹೃದಯದ ಸ್ವಾಗತವನ್ನ ಅವರಿಗೆ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಅಧಿಕಾರ ವಹಿಸ್ಕೊಳ್ಳೋಕೆ ಅವ್ರನ್ನ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈ ಒಂದು ಚುನಾವಣೆಯನ್ನ ನಮ್ಮೆಲ್ಲರ ಸಮಕ್ಷಮದಲ್ಲಿ ವ್ಯವಸ್ಥಿತವಾಗಿ ನಡೆಸಿಕೊಟ್ಟಂತ ನಮ್ಮ ಚುನಾವಣಾಧಿಕಾರಿಗಳು ಆದಂಥ ಪೆದ್ದಣ್ಣವರು, ಸಹಾಯಕ ನಿರ್ದೇಶಕರು ಮೀನುಗಾರಿಕೆ ಇಲಾಖೆ ಅವರು ವ್ಯವಸ್ಥಿತವಾಗಿ ಸುಸೂತ್ರವಾಗಿ ಈ ಚುನಾವಣೆಯನ್ನು ನಡೆಸಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಗೌರವಪೂರ್ವಕವಾಗಿ ಚುನಾವಣೆ ನಡೆಸಿಕೊಟ್ಟಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅಂದ್ರೆ ಏನಂದ್ರೆ ತಾವೆಲ್ಲ ನಮ್ಮ ಗೌರವಾನ್ವಿತ ಸದಸ್ಯರು ತಾವೆಲ್ಲರೂ ಬಂದಿದ್ದೀರಾ, ಮತ್ತೆ ಈ ಒಂದು ಭಾಗದ ಮುಖಂಡರು ಮತ್ತೆ ಎಲ್ಲ ಹಿತೈಷಿಗಳು, ಸಾರ್ವಜನಿಕರು ಎಲ್ಲರೂ ಬಂದಿದ್ದೀರಾ. ಎಲ್ರಿಗೂ ಕೂಡ ಈ ಒಂದು ಚುನಾವಣೆಗೆ ಅವತ್ತು ಶಾಂತಿಯುತವಾಗಿ ನಡೆಸಿಕೊಟ್ಟಿದ್ದಕ್ಕಾಗಿ, ತಾವೆಲ್ಲ ಸಹಕರಿಸಿದ್ದಕ್ಕಾಗಿ ತಮಗೂ ಕೂಡ ಅತ್ಯಂತ ಪ್ರೀತಿಪೂರ್ವಕ ಧನ್ಯವಾದಗಳನ್ನ ಅರ್ಪಿಸಿ ಈ ಚುನಾವಣಾ ಸಭೆಯನ್ನು ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ.
ಇವತ್ತು ಒಂದು ಒಳ್ಳೆ ದಿನ ನಮ್ಮ ಪಂಚಾಯತಿನಲ್ಲಿ. ಯಾಕಂದ್ರೆ ಗ್ರಾಮ ಪಂಚಾಯತಿನಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೋ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇನ್ನೇನು 8-10 ತಿಂಗಳು ಈ ಬಾಕಿ ಇದೆ ಅಧ್ಯಕ್ಷ ಸ್ಥಾನಕ್ಕೆ, ಅವಿರೋಧವಾಗಿ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಂಚಾಯತ್ ಸದಸ್ಯರು ಸೇರಿ ನಮ್ಮ ಸತೀಶ್ನ ಮಾಡಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆ ತುಂಬು ಹೃದಯದ ಅಭಿನಂದನೆ ಸಲ್ಲಿಸುತ್ತಾ, ಹಾಗೆ ಕೂಡ ಎಲ್ಲ ಸದಸ್ಯರು ಮತ್ತೆ ಅಧ್ಯಕ್ಷರು, PDOಗಳು, ಆಡಳಿತಾಧಿಕಾರಿಗಳು ಎಲ್ಲ ಒಂದಾಗಿ ಗ್ರಾಮಗಳಲ್ಲಿ ಏನು ಸಮಸ್ಯೆ ಇದೆ ಅದನ್ನ ಪರಿಹಾರ ಮಾಡಿಕೊಡಿ. ಇದು ರಾಜಕೀಯ ಬೇಡ, ಅದು ಏನೋ ಎಲೆಕ್ಷನ್ ಟೈಮಲ್ಲಿ ಇರತ್ತೆ, ಮತ್ತೆ ಅಧಿಕಾರ ಬಂದ ಮೇಲೆ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಹೋಗ್ಬೇಕು ಅನ್ನೋ ಉದ್ದೇಶ. ಇದು ಒಳ್ಳೆ ಒಳ್ಳೆ ದಿನ ನಮ್ಮ ಪಂಚಾಯತಿಗೆ ಬಂದಿದೆ, ಒಳ್ಳೆ ಅವಕಾಶನೂ ಇದೆ. ಎಲ್ಲ ನಾಯಕರು ಕೂಡ ಒಗ್ಗಟ್ಟಾಗಿ ಒಪ್ಕೊಂಡು ಎಲ್ಲರೂ ಕೂಡ ಪಕ್ಷಾತೀತವಾಗಿ ಸತೀಶನ್ ಮಾಡಿದ್ದೀವಿ. ಅವರು ಮತ್ತೆ ಎಲ್ಲ ಸದಸ್ಯರು ಕೂಡ ಎಲ್ಲ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಏನು ಹಳ್ಳಿಗಳಲ್ಲಿ ಏನೇನು ನೀರು, ಈಗ ಸಮ್ಮರ್ ಇದೆ, ಬಿಸಿ ಕಾಲ ಇದೆ, ಡ್ರೈನೇಜ್ಗಳನ್ನ ನೀಟಾಗಿ ಇಟ್ಕೋಬೇಕು, ನೀರಿನ ವ್ಯವಸ್ಥೆ ಮಾಡಬೇಕು, ಕರೆಂಟ್ ವ್ಯವಸ್ಥೆ ಮಾಡಬೇಕು, ಏನ್ ಪಂಚಾಯತಿಯಿಂದ ಏನೇನು ಅನುಕೂಲ ಆಗುತ್ತೋ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ಚೆನ್ನಾಗಿ ಕಾರ್ಯನಿರ್ವಹಿಸಿ ಏನು ಈ ಬೇಸಿಗೆ ಕಾಲದಲ್ಲಿ ಯಾರಿಗೂ ಆರೋಗ್ಯದ ಸಮಸ್ಯೆ ಆಗದಿರಾ ನೋಡ್ಕೊಂತೀರಾ ಅಂತ ಭಾವಿಸ್ತಾ ತಮ್ಮೆಲ್ರಿಗೂ, ಸದಸ್ಯರಿಗೂ, ಅಧಿಕಾರಿಗಳಿಗೂ, ನಮ್ಮ ಅಧ್ಯಕ್ಷರಿಗೂ ಎಲ್ರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ.
ನೂತನ ಅಧ್ಯಕ್ಷರು ಪಕ್ಷಾತೀತವಾಗಿ ಸರ್ವ ಸದಸ್ಯರ ಸಹಕಾರ ಸಿಕ್ಕಿದೆ. ಅವ್ರಿಗೇನಾದ್ರೂ ನೀಡ್ಬೋದಾ ಅಂತ ಸೂಚನಾ ಸಹಕಾರ ನೀಡಿದ್ರೆ ಏನಾದ್ರು?
ಅಲ್ಲ, ಈಗ ಹೇಳ್ತಾ ಇದೀವಲ್ಲ, ಇಲ್ಲಿ ಪಕ್ಷಾತೀತವಾಗಿ ಎಲ್ಲಾ ಸದಸ್ಯರು ಸೇರಿ ಗ್ರಾಮಗಳಲ್ಲಿ ಏನ್ ಸಮಸ್ಯೆ ಇದೆ, ಏನ್ ಅಭಿವೃದ್ಧಿಗೆ ಏನೇನ್ ಅನುಕೂಲ ಆಗ್ಬೇಕು, ಪಂಚಾಯತಿ ಕಡೆಯಿಂದ ಏನ್ ಮಾಡಕ್ ಅನುಕೂಲ ಆಗತ್ತೆ, ಎಲ್ಲಾರು ಒಗ್ಗಟ್ಟಾಗಿ ಹೋಗಿ. ಇಲ್ಲಿ ಸಿಬ್ಬಂದಿ ಆಗ್ಬೋದು, ಆಡಳಿತಾಧಿಕಾರಿ ಆಗ್ಬೋದು, ಅಧ್ಯಕ್ಷರಾಗ್ಬೋದು, ಸದಸ್ಯರಾಗ್ಬೋದು, ಏನು ಹಳ್ಳಿಗಳಲ್ಲಿ ಇರ್ತಕ್ಕಂಥ ಜನಸಾಮಾನ್ಯರಿಗೆ ಏನು ಅನುಕೂಲ ಆಗ್ಬೇಕು ಅನ್ನೋದನ್ನ ನೋಡ್ಕೊಂಡು ಅದನ್ನೆಲ್ಲರೂ ಕಾರ್ಯನಿರ್ವಹಿಸಿ ಪಂಚಾಯತಿಗೆ ಒಳ್ಳೆ ಹೆಸರು ತಂದ್ಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದನ್ನ ಮಾಡ್ತಾರೆ ಅಂತ ನಮ್ಮ ಅಧ್ಯಕ್ಷರು, ನಮ್ಮ ಸದಸ್ಯರು ಮಾಡ್ತಾರೆ ಅಂತ ಒಳ್ಳೆ ಉದ್ದೇಶದಿಂದ ನಾವು ಅವ್ರು ಮಾಡಿದ್ದೀವಿ. ಇದೆಲ್ಲ ನಡ್ಸ್ಕೊಡ್ಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ. ಆಗ್ಬೋದಾ?
ಅಧ್ಯಕ್ಷರು ಮಾತಾಡ್ತಾರೆ.
ಈ ದಿನ ನಮಸ್ಕಾರ. ಈ ದಿನ ನಡೆದಿದ್ದಂಥ ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾವಣೆಯಲ್ಲಿ ನನ್ನ ಆಸ್ಪಿರೆಂಟ್ ಆಗಿ ನಾನು ನಾಮಿನೇಷನ್ ಆಗಿದ್ದು, ಇದಕ್ಕೆ ನನ್ನ ಸಹಕಾರ ಕೊಟ್ಟ ನಮ್ಮ ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರಿಗೂ ಹಾಗೂ ಎಲ್ಲಾ ಮುಖಂಡರಿಗೂ ನನ್ನ ಪರವಾಗಿ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ನಾನು ಯಾವುದೇ ರೀತಿ ಭೇದ ಭಾವ ಇಲ್ಲದೆ ಗ್ರಾಮಗಳ ಅಭಿವೃದ್ಧಿಗೆ ಸರ್ವತೋಮುಖ ಸಹಕಾರ ಕೊಟ್ಟು ಅಭಿವೃದ್ಧಿ ಮಾಡುವಂತೆ ಈ ಮುಖಾಂತರ ತಮಗೆಲ್ಲ ತಿಳಿಸ್ತಾ ಇದ್ದೀನಿ.
ಅಲ್ಲ, ಹಿಂಗೆ ಸುತ್ತ
ಅಂತೆ ಸರ್. ನಮ್ಮ ಗ್ರಾಮ ಪಂಚಾಯತ್, ನಮ್ಮ ಸಹ ಗ್ರಾಮ ಸದಸ್ಯರೆಲ್ಲ ಸೇರಿ ನಾನು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ನಾನೆಲ್ಲ ತುಂಬ ಹೃದಯ thanks ಹೇಳ್ತಾ ಇದ್ದೀನಿ. ಅದೇ ಸಂಪೂರ್ಣ ಯಾವುದೇ ತಾರತಮ್ಯ ಇಲ್ಲದೆ ಎಲ್ರಿಗೂ ಸಹ ಒಂದೇ ತರ ಇದು ಮಾಡ್ಕೊಂಡು ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಪಡಿಸೋಕೆ ಸಹಕಾರ ಮಾಡಿ ನಾನು ಖಂಡಿತ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಯಾವುದೇ ತರ.
ಹೌದೌದು, ಹೌದು ಹೌದು, ಬರ್ತೀವಿ. ಹಾಕಮ್ಮ ಎಲ್ರಿಗೂ. ಆಯ್ತು. ಐಸೆ ಏ ಮಗ ಗಬನೆ. ಇನ್ನಾರಪ್ಪ ಮೆಂಬರ್? ಹಾಕಪ್ಪ ಮೆಂಬರ್ಗಳ. ఓ రాపోయిడా, ఓ రాపా, ఏ నరసింహ రాయడా.